ಶಿವಮೊಗ್ಗ ಜಿಲ್ಲಾ ಪಂಚಾಯಿತಿ ಮೇರಾ ಯುವ ಭಾರತ್ ಯುವ ಸಬಲೀಕರಣ ಇಲಾಖೆ ಸಹಯೋಗದಲ್ಲಿ ನಿನ್ನೆ ಆಯೋಜಿಸಲಾಗಿದ್ದ ಜಿಲ್ಲಾ ಮಟ್ಟದ ಯುವಜನೋತ್ಸವಕ್ಕೆ ಜಿಲ್ಲಾ ಖಾತ್ರಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಸಿಎನ್ ಚಂದ್ರಭೂಪಾಲ್ ಚಾಲನೆ ನೀಡಿದರು. ಈ ವೇಳೆ ಅಪರ ಜಿಲ್ಲಾಧಿಕಾರಿ ವಿ ಅಭಿಷೇಕ್, ಯುವಜನ ಸೇವಾ ಇಲಾಖೆ ಸಹಾಯಕ ನಿರ್ದೇಶಕ ರೇಖ್ಯಾ ನಾಯಕ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಉಮೇಶ್, ಕರ್ನಾಟಕ ನಾಟಕ ಅಕಾಡೆಮಿ ಜಿಲ್ಲಾ ಸಂಚಾಲಕ ಡಾಕ್ಟರ್ ಗಣೇಶ್ ಉಪಸ್ಥಿತರಿದ್ದರು. ಬಳಿಕ ರೇಖ್ಯಾ ನಾಯಕ್, ಶಿವಮೊಗ್ಗ ಜಿಲ್ಲೆಯಲ್ಲಿ ವಿವಿಧ ಕಲಾವಿದರು ಯುವಜನೋತ್ಸವದಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆ ಅನಾವರಣ ಮಾಡಿದ್ದು, ವಿಜೇತರು ಯಾದಗಿರಿಯಲ್ಲಿ ನಡೆಯುವ ರಾಜ್ಯಮಟ್ಟದ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು.
ಕ್ರೀಡಾ ಇಲಾಖೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಈ ಒಂದು ವೇದಿಕೆಯನ್ನು ಕಲ್ಪಿಸ್ತಾ ಇದೆ. ಸುಮಾರು ಏಳು ಕಾಂಪಿಟೇಷನ್ಗಳನ್ನು ನಾವಿಲ್ಲಿ ಹಮ್ಮಿಕೊಂಡ ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ಜನಪದ ನೃತ್ಯ, ಜನಪದ ಗೀತೆ, ಕತೆ ಬರೆಯೋದು, ಪೊಯೆಟ್ರಿ ಕವಿತೆ ಬರೆಯೋದು, ಪೇಂಟಿಂಗ್ ಮತ್ತು ಡಿಕ್ಲಮೇಷನ್ನು ಹಾಗೂ ಸೈನ್ಸ್ ಎಕ್ಸಿಬಿಷನ್.
ಡಾಕ್ಟರ್ ಗಣೇಶ್, ನೂತನ ತಂತ್ರಜ್ಞಾನಗಳ ನಡುವೆಯೂ ಯುವ ಜನರು ಜಾನಪದ ಕಲೆಯತ್ತ ಆಸಕ್ತಿ ತೋರುತ್ತಿದ್ದಾರೆ. ಅವರಿಗೆ ವ್ಯವಸ್ಥಿತ ತರಬೇತಿ ನೀಡಿದಲ್ಲಿ ಮುಂದಿನ ದಿನಗಳಲ್ಲಿ ಜಾನಪದ ಕಲೆ ಉಳಿವಿಗೆ ನೆರವಾಗಲಿದೆ ಎಂದರು.
ಸಿಗೋದಿಲ್ಲ. ಹಾಗಾಗಿ ನಮಗೊಬ್ಬರು ಗುರುಗಳ ಮೂಲಕ ಇದು ಕಲಿಯುವ ಅಗತ್ಯ ಇದೆ. ಈ ಹಿನ್ನೆಲೆಯಲ್ಲಿ ಈ ಇಲಾಖೆಗಳು ಒಂದು ತಾಲೂಕು ಹಂತದಲ್ಲೋ ಅಥವಾ ಜಿಲ್ಲಾ ಹಂತದಲ್ಲೋ ಇಂಥ ಯುವಕರಿಗೆ ವಿಶೇಷವಾಗಿ ಒಂದು ತರಬೇತಿಯನ್ನು ಕೊಟ್ಟರೆ ಖಂಡಿತ ಮುಂದಿನ ದಿನಗಳಲ್ಲಿ ಜನಪದ ಮೂಲ ಜನಪದವನ್ನು ಉಳಿಸ್ದಂಗೂ ಆಗುತ್ತೆ ನಮ್ಮ ಸಂಸ್ಕೃತಿ.
ಕಲಾವಿದ ನಾಗರಾಜ್, ಚಿಕ್ಕ ಮಕ್ಕಳಲ್ಲಿ ಜಾನಪದ ಕಲೆಗಳ ಕುರಿತಂತೆ ಶಿಕ್ಷಣ ನೀಡಿ ಆಸಕ್ತಿ ಬೆಳೆಸುವ ಕೆಲಸವಾಗಬೇಕಿದೆ ಎಂದು ಅಭಿಪ್ರಾಯಪಟ್ಟರು.
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಜಾನಪದ ಕಲೆಗಳನ್ನು ಶಾಲಾ ಮತ್ತು ಕಾಲೇಜುಗಳಲ್ಲಿ ಅವಕಾಶವನ್ನು ಎಲ್ಲ ಮಕ್ಕಳಿಗೂ ಕೊಡಬೇಕು. ಜೊತೆಗೆ ಅದರ ಉಳಿವಿಗಾಗಿ ಎಲ್ಲ ಕಾಲೇಜು ಶಾಲೆಗಳಲ್ಲಿ ವಾರ್ಷಿಕೋತ್ಸವಕ್ಕೆ ಅಂಗವಾಗಿ ಜನಪದ ಕಲೆಗಳನ್ನು ಮಾಡಬೇಕು.